ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕಗಳ ಪ್ರಬಂಧ, ಪುಸ್ತಕಗಳ ಮಹತ್ವ, ಪುಸ್ತಕಗಳ ಉಪಯೋಗಗಳು, ಪುಸ್ತಕಗಳ ಬಗ್ಗೆ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಪುಸ್ತಕಗಳು ಜ್ಞಾನ ಸಂತೋಷದ ಜೀವನದ ಒಳನೋಟಗಳು. ಪುಸ್ತಕಗಳು ಜ್ಞಾನ ಸಂತೋಷದ ಜೀವನದ ಒಳನೋಟಗಳು. ಏಪ್ರಿಲ್ 23ರಂದು ಜಗತ್ತು ವಿಶ್ವ ಪುಸ್ತಕ ದಿನವನ್ನು ಆಚರಿಸುತ್ತದೆ. ಏಪ್ರಿಲ್ 23ರಂದು ಜಗತ್ತು ವಿಶ್ವ ಪುಸ್ತಕ ದಿನವನ್ನು ಆಚರಿಸುತ್ತದೆ. ಮಾನವನ ನೈತಿಕ ಮೌಲ್ಯಗಳನ್ನು ಪೋಷಿಸುವಲ್ಲಿ ಪುಸ್ತಕಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಹಲವಾರು ವಿಷಯಗಳನ್ನು ನಾವು ಪುಸ್ತಕಗಳಿಂದ ಕಲಿಯಬಹುದು. ಪುಸ್ತಕಗಳು ನಮಗೆ ಒಳ್ಳೆಯ ಸ್ನೇಹಿತರು ಇದ್ದಂತೆ. ಮಾನವನಿಗೆ ನೈತಿಕ ಮೌಲ್ಯಗಳನ್ನು ಪೋಷಿಸುವಲ್ಲಿ ಪುಸ್ತಕಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಹಲವಾರು ವಿಷಯಗಳನ್ನು ನಾವು ಪುಸ್ತಕಗಳಿಂದ ಕಲಿಯಬಹುದು. ಪುಸ್ತಕಗಳು ನಮಗೆ ಒಳ್ಳೆಯ ಸ್ನೇಹಿತರು ಇದ್ದಂತೆ. ಮಾನವನಿಗೆ ನೈತಿಕ ಮೌಲ್ಯಗಳನ್ನು ಪೋಷಿಸುವಲ್ಲಿ ಪುಸ್ತಕಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಬಹುಪಾಲ ಜನರಿಗೆ ಪುಸ್ತಕಗಳು ಅವರ ದೈನಂದಿನ ಜೀವನದ ಭಾಗವಾಗಿವೆ. ಬಹುಪಾಲ ಜನರಿಗೆ ಪುಸ್ತಕಗಳು ಅವರ ದೈನಂದಿನ ಜೀವನದ ಭಾಗವಾಗಿವೆ. ಪುಸ್ತಕಗಳು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪುಸ್ತಕಗಳು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಪುಸ್ತಕಗಳನ್ನು ಓದುವುದರಿಂದ ನಾವು ಜ್ಞಾನ ಸಂಪಾದನೆಯನ್ನು ಮಾಡಬಹುದು. ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.